ಅವರೇನೂ ಅನಕ್ಷರಸ್ಥರಲ್ಲ. ಬಡತನದ ಕಾರಣದಿಂದ, ನಿರುದ್ಯೋಗದ ಸಮಸ್ಯೆಯಿಂದ, ಒಂದು ಹೊತ್ತಿನ ತುತ್ತಿಗಾಗಿ ತನ್ನ ಕುಟುಂಬವನ್ನು ಸಾಕಬೇಕು ಎನ್ನುವ ಕಾರಣದಿಂದ ಈ ಹಾದಿಯನ್ನು ಹಿಡಿದವರಲ್ಲ. ಅವರಿಗೆ ಎಲ್ಲವೂ ಇತ್ತು. ತಿಂಗಳಿಗೆ ಕನಿಷ್ಠ ಆರಂಕಿ ಸಂಬಳ ಪಡೆಯುವಷ್ಟು ವೈಟ್ ಕಾಲರ್ ಜಾಬ್ ಎಂದೇ ಕರೆಯಲ್ಪಡುವ ವೈದ್ಯಕೀಯ ವೃತ್ತಿಯು ಅವರ ಬಳಿ ಇತ್ತು. ಎಷ್ಟೆಲ್ಲ ಇದ್ರೂ ಅವರು ಭಯೋತ್ಪಾದಕರಾಗಿದ್ದು ಯಾಕೆ? ತಾನು ಹುಟ್ಟಿದ ನೆಲಕ್ಕೆ, ಎಲ್ಲವನ್ನೂ ನೀಡಿದ ಈ ಮಾತೃಭೂಮಿಗೆ ದ್ರೋಹ ಬಗೆಯಲು ಹೊರಟಿದ್ದು ಯಾಕೆ? ಜೀವ ಉಳಿಸುವ ವೃತ್ತಿಯನ್ನು ಆಯ್ದುಕೊಂಡ ಅವರುಗಳು ಅದೇ ಜೀವವನ್ನು ಅಳಿಸುವ ರಕ್ಕಸರಾಗಿ ಬದಲಾಗಿದ್ದು ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಒಂದೇ, ಅದು ಮತಾಂಧತೆ. ಯಾವಾಗ ಮನುಷ್ಯನಾದವನಲ್ಲಿ ತನ್ನ ಮತವೇ ಶ್ರೇಷ್ಠ, ತನ್ನ ಮತವನ್ನು ಅನುಸರಿಸುವವರನ್ನ ಬಿಟ್ಟು ಉಳಿದವರು ಯಾರಿಗೂ ಈ ಭೂಮಿಯಲ್ಲಿ ಬದುಕಲು ಅರ್ಹತೆ ಇಲ್ಲ ಎನ್ನುವ ಭಾವನೆ ಮೂಡುತ್ತದೆಯೋ, ಆ ಭಾವನೆಯನ್ನು ಬೆಳೆಸಲಾಗುತ್ತದೆಯೋ, ಆಗ ಆತ ನಿಸ್ಸಂಶಯವಾಗಿ ಮತಾಂಧನಾಗ್ತಾನೆ. ಆತ ಎಷ್ಟೇ ಓದಿಕೊಂಡಿರಲಿ, ಜ್ಞಾನವಂತನೇ ಆಗಿರಲಿ, ಆತ ಮತಾಂಧತೆ ಎಂಬ ಕರಾಳ ಮೋಹಕ್ಕೆ ಸಿಲುಕಿದಾಗ ಆಗುವುದು ಭಯೋತ್ಪಾದಕನೇ ಹೊರತು ವೈದ್ಯನೋ ವಿಜ್ಞಾನಿಯೋ ಇಂಜಿನಿಯರೋ ಅಲ್ಲ. ವೈಟ್ ಕಾಲರ್ ಭಯೋತ್ಪಾದನೆ ಹೊಸ ರೀತಿಯ ಭಯೋತ್ಪಾದನೆಯೇ? 20 ವರ್ಷಗಳ ಹಿಂದೆ ಭಯೋತ್ಪಾದನೆ ಎಂಬ ವಿಷಯ ಬಂದಾಗಲೆಲ್ಲ ಈ ದೇಶದ ಸೋ ಕಾಲ್ಡ್ ಲಿಬರಲ್ಗಳು, ಬುದ್ಧಿಜೀವಿಗಳು ಅಂತ ತಮ್ಮನ್ನು ತಾವು ಕರೆದುಕೊಳ್ಳುವವರು ಭಯೋತ್ಪಾದನೆಗೆ ಅನಕ್ಷರತೆ, ಬಡತನ ಮತ್ತು ನಿರುದ್ಯೋಗವೇ ಕಾರಣ ಎಂಬ ನರೇಟಿವ್ಗಳನ್ನು ಹರಿಯಬಿಡ್ತಾ ಇದ್ರು. ಇವರುಗಳ ಬಾಯಿಯಲ್ಲಿ ಅಪ್ಪಿತಪ್ಪಿಯು ಮತಾಂಧತೆ ಎಂಬ ಶಬ್ದ ಬರ್ತಾನೇ ಇರಲಿಲ್ಲ. ಯಾವಾಗ ಅಫ್ಜಲ್ ಗುರು ಎಂಬ ಡ್ರಾಪ್ಔಟ್ ವೈದ್ಯಕೀಯ ವಿದ್ಯಾರ್ಥಿ ದೆಹಲಿ ವಿಶ್ವವಿದ್ಯಾನಿಲಯದಿಂದ ರಾಜಕೀಯ ಶಾಸ್ತ್ರದಲ್ಲಿ MA ಸ್ನಾತಕೋತ್ತರ ಪದವಿ ಹೊಂದಿದ್ದಂತಹ ಭಯೋತ್ಪಾದಕನೊಬ್ಬ ದೇಶದ ಹೃದಯ ಭಾಗವಾದ ಪಾರ್ಲಿಮೆಂಟ್ಗೆ AK-47 ಹಿಡಿದುಕೊಂಡು ದಾಳಿ ಮಾಡಿದನೋ, ಅಲ್ಲಿಂದ ಈ ನರೇಟಿವ್ ಸುಳ್ಳು ಅಂತ ಸಾಬೀತಾಯಿತು. ಭಾರತದಲ್ಲಂತೂ ವೈಟ್ ಕಾಲರ್ ಟೆರರಿಸಂ ಹೊಸತೇನೂ ಅಲ್ಲ. ಈ ಹಿಂದೆಯೂ ಇದರ ಇರುವಿಕೆಯ ಗೋಚರ ಅನೇಕ ಕಡೆಗಳಲ್ಲಿ ಆಗಿತ್ತು. ಅವುಗಳನ್ನೊಮ್ಮೆ ಸಂಕ್ಷಿಪ್ತವಾಗಿ ನೋಡಿಕೊಂಡು ಬರೋಣ. 2022ರಲ್ಲಿ ಕರ್ನಾಟಕದ ಉಳ್ಳಾಲದಿಂದ ಮರಿಯಂ ಎಂಬ ಮಹಿಳೆಯನ್ನ ಐಸಿಸ್ ಸಂಘಟನೆಗೆ ಯುವಕರನ್ನ ನೇಮಕ ಮಾಡಿಕೊಳ್ಳುವ ಕೆಲಸ ಮಾಡ್ತಾ ಇದ್ಲು ಎಂಬ ಆರೋಪದ ಮೇಲೆ NIA ಉಳ್ಳಾಲಕ್ಕೆ ದಾಳಿ ಮಾಡಿ ಬಂಧನವನ್ನ ಮಾಡಿತ್ತು. ಆಕೆ ದಂತವೈದ್ಯಕೀಯ ವಿದ್ಯಾರ್ಥಿನಿಯಾಗಿದ್ಲು. ಜನ್ಮತಃ ಹಿಂದೂ ಆಗಿದ್ದ ಮಡಿಕೇರಿಯ ದೀಪ್ತಾ ಮಾರ್ಲಾ ಕಾಲೇಜು ವಿದ್ಯಾರ್ಥಿನಿಯಾಗಿದ್ದ ಸಮಯದಲ್ಲಿ ಲವ್ ಜಿಹಾದ್ಗೆ ಒಳಗಾಗಿ ಮತಾಂತರಗೊಂಡು ಭಯೋತ್ಪಾದಕಿಯಾಗಿದ್ಲು. 2024ರ ಮೇ 8ರಂದು ಭಾರತ ವಿರೋಧಿ ಚಟುವಟಿಕೆಗಳು ಮತ್ತು ಐಸಿಸ್ ಜೊತೆಗಿನ ಸಂಪರ್ಕ ಹೊಂದಿದ್ದಕ್ಕಾಗಿ, ಹಾಗೆಯೇ ದೇಶದ 100 ಕಡೆಗಳಲ್ಲಿ ಬಾಂಬ್ ಸ್ಫೋಟ ಮಾಡಲು ಸಂಚು ರೂಪಿಸಿದ್ದಕ್ಕಾಗಿ ಕಾಶ್ಮೀರದ ದಂಪತಿ ಜಹಾನ್ ಜೈಬ್ ನಬಿ ಮತ್ತು ಆತನ ಪತ್ನಿ ಹಿನಾ ಬಶೀರ್ಗೆ ದೆಹಲಿ ನ್ಯಾಯಾಲಯವು 8 ವರ್ಷಗಳ ಶಿಕ್ಷೆಯನ್ನು ವಿಧಿಸಿತ್ತು. ಅಂದಹಾಗೆ ಈ ಶಿಕ್ಷೆಗೆ ಒಳಗಾದ ಜಹಾನ್ ಜಬ್ ನಬಿ ಬಿಟೆಕ್ ಮತ್ತು MBA ಪದವೀಧರನಾಗಿದ್ದ. ಆತನ ಪತ್ನಿ ಹಿನಾ ಕೂಡ MBA ಪದವೀಧರೆಯಾಗಿದ್ಲು. ಮೊಹಮ್ಮದ್ ಶವನಾಜ್ ಆಲಂ, ಮೊಹಮ್ಮದ್ ರಿಜ್ವಾನ್ ಅಶ್ರಫ್ ಮತ್ತು ಮೊಹಮ್ಮದ್ ಅರ್ಷದ್ ವಾರ್ಷಿ ಐಸಿಸ್ ಮಹಾರಾಷ್ಟ್ರ ಮಾಡ್ಯೂಲ್ಗೆ ಸೇರಿ ಭಯೋತ್ಪಾದಕ ಚಟುವಟಿಕೆಗಳಿಗೆ ಸಂಚು ರೂಪಿಸಿ ಹಣ ಸಂಗ್ರಹಣೆ ಮಾಡ್ತಾ ಇದ್ದ ಇವರೆಲ್ಲರೂ ಕೂಡ ಬಿಟೆಕ್ ಪದವೀಧರರು. 2024ರಲ್ಲಿ NIA ಇವರುಗಳ ವಿರುದ್ಧ ಚಾರ್ಜ್ ಶೀಟ್ ಅನ್ನು ದಾಖಲಿಸಿತ್ತು. ಡಾಕ್ಟರ್ ಅದ್ನಾನ್ ಅಲಿ MBBS ಪದವೀಧರ, ಮಹಾರಾಷ್ಟ್ರ ಐಸಿಸ್ ಮಾಡ್ಯೂಲ್ನ ಸಂಪರ್ಕ ಹೊಂದಿದ ಕಾರಣಕ್ಕಾಗಿ 2023ರಲ್ಲಿ ಎನ್ಐಎ ಪುಣೆಯಲ್ಲಿ ಬಂಧನ ಮಾಡಿತ್ತು. ದಾಳಿಯ ಸಂದರ್ಭ ಅಲಿಯ ಮನೆಯಲ್ಲಿ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಮತ್ತು ಐಸಿಸ್ಗೆ ಸಂಬಂಧಿಸಿದ ಹಲವಾರು ದಾಖಲೆಗಳನ್ನು ಎನ್ಐಎ ವಶಪಡಿಸಿಕೊಂಡಿತ್ತು. ಅಹಮದ್ ಮುರ್ತಾಜಾ ಅಬ್ಬಾಸಿ ಐಐಟಿ ಬಿಟೆಕ್ ಪದವೀಧರ. 2023ರಲ್ಲಿ ಗೋರಖ್ಪುರ ದೇವಾಲಯ ದಾಳಿಯ ಪ್ರಕರಣದಲ್ಲಿ ಈತನಿಗೆ ನ್ಯಾಯಾಲಯ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿತ್ತು. ಜುಬೇರ್ ಹಂಗೇಕರ್ ಬಿಟೆಕ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಪದವೀಧರ. ಅಲ್ ಖೈದಾ ಜೊತೆ ಸಂಪರ್ಕ ಹೊಂದಿದ್ದ ಕಾರಣಕ್ಕಾಗಿ ಎನ್ಐಎ ಈತನನ್ನ ಕಳೆದ ತಿಂಗಳು ಅಂದರೆ ಅಕ್ಟೋಬರ್ 28ರಂದು ಪುಣೆಯಿಂದ ಅರೆಸ್ಟ್ ಮಾಡಿತ್ತು. ಇನ್ನು ದೆಹಲಿ ಕಾರ್ ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಬಂಧನಕ್ಕೆ ಒಳಗಾದವರನ್ನ ಒಮ್ಮೆ ನೋಡಿಕೊಂಡು ಬರೋಣ. ಡಾಕ್ಟರ್ ಮುಜಮ್ಮಿಲ್ ಗನೈ ಕಾಶ್ಮೀರದ ನಿವಾಸಿ, ಫರೀದಾಬಾದ್ನ ಅಲ್ ಫಲಾಹ್ ಯೂನಿವರ್ಸಿಟಿಯಲ್ಲಿ MBBS ವಿದ್ಯಾರ್ಥಿಗಳಿಗೆ ಪ್ರೊಫೆಸರ್ ಆಗಿ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾ ಇದ್ದ. ಡಾಕ್ಟರ್ ಆದಿಲ್ ಅಹ್ಮದ್ ರಾಥರ್ ಕಾಶ್ಮೀರದ ನಿವಾಸಿ, ಈತನೂ ಕೂಡ ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದಲ್ಲಿ ಉದ್ಯೋಗಿಯಾಗಿದ್ದ. ಬಾಂಬ್ ತಯಾರಿಸುವ ಉಪಕರಣಗಳನ್ನು ಸಂಗ್ರಹಿಸುವ ಕೆಲಸ ಮಾಡ್ತಾ ಇದ್ದ. ಹಾಗೆಯೇ ಫರೀದಾಬಾದ್ ಭಯೋತ್ಪಾದಕ ಮಾಡ್ಯೂಲ್ನ ಭಾಗವಾಗಿದ್ದ. ಡಾಕ್ಟರ್ ಉಮರ್ ಮೊಹಮ್ಮದ್ ಕಾಶ್ಮೀರದ ಪುಲ್ವಾಮದ ನಿವಾಸಿ, ಈತನೂ ಕೂಡ ಡಾಕ್ಟರ್ ಮುಜಮ್ಮಿಲ್ ಮತ್ತು ಡಾಕ್ಟರ್ ಆದಿಲ್ನೊಂದಿಗೆ ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದ ತಂಡದ ಸದಸ್ಯನಾಗಿದ್ದ. ದೆಹಲಿ ಬಾಂಬ್ ಸ್ಫೋಟದ ಮುಖ್ಯ ಆರೋಪಿಯೂ ಆಗಿದ್ದಾನೆ. ಡಾಕ್ಟರ್ ಅಹ್ಮದ್ ಮೊಹಿಯುದ್ದೀನ್ ಸಯ್ಯರ್ ಚೀನಾದಲ್ಲಿ MBBS ಪದವಿಯನ್ನು ಪಡೆದಿದ್ದ ಹೈದರಾಬಾದ್ ಮೂಲದ ವೈದ್ಯ ಇವನು. ಅತ್ಯಂತ ವಿಷಕಾರಿಯಾಗಿರುವಂತಹ ರಿಸಿನ್ ಅನ್ನು ತಯಾರಿಸಲು ಕ್ಯಾಸ್ಟರ್ ಬಿನ್ ಮ್ಯಾಶ್ ಅನ್ನು ಸಂಗ್ರಹಿಸ್ತಾ ಇದ್ದ. ಈ ವಿಷವನ್ನ ದೇವಾಲಯಗಳಲ್ಲಿ ಕೊಡುವ ಪ್ರಸಾದಗಳಲ್ಲಿ ಬೆರೆಸಿ ಸಾಮೂಹಿಕವಾಗಿ ಹಿಂದೂಗಳನ್ನು ಕೊಲ್ಲಲು ಸಂಚು ರೂಪಿಸ್ತಾ ಇದ್ದ. ಈ ಚಟುವಟಿಕೆಗೆ ಸಂಬಂಧಿಸಿದ ಹಾಗೆ ಈತನ ಇಬ್ಬರು ಸಹಚರರಾದಂತಹ ಸುಲೇಮಾನ್ ಶೇಖ್ ಮತ್ತು ಮೊಹಮ್ಮದ್ ಸುಹೇಲ್ ಖಾನ್ ಎಂಬ ಇಬ್ಬರು ಭಯೋತ್ಪಾದಕರನ್ನು ಕೂಡ ಬಂಧನ ಮಾಡಲಾಗಿದೆ. ಡಾಕ್ಟರ್ ಶಾಹೀನ್ ಸಯೀದ್, ಈಕೆ ಲಕ್ನೋದ ವೈದ್ಯೆ, ಡಾಕ್ಟರ್ ಮುಜಮ್ಮಿಲ್ನ ಗೆಳತಿ. ಡಾಕ್ಟರ್ ಶಾಹೀನ್ ಜೈಷೆ ಮೊಹಮ್ಮದ್ ಸಂಘಟನೆಯ ಮಹಿಳಾ ಮುಖ್ಯಸ್ಥಿಯಾಗಿ ಭಾರತದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ಲು. ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದಲ್ಲಿ ಉದ್ಯೋಗಿಯೂ ಆಗಿದ್ಲು. ಈಗ ಹೇಳಿ ಸ್ನೇಹಿತರೆ, ಭಯೋತ್ಪಾದನೆಗೆ ಅನಕ್ಷರತೆ, ನಿರುದ್ಯೋಗ, ಬಡತನವೇ ಕಾರಣ ಅಂತ. ಭಯೋತ್ಪಾದನೆಗೆ ಮತಾಂಧತೆಯೇ ಮೂಲ ಕಾರಣ ಹೊರತು ಬೇರೇನೂ ಅಲ್ಲ. ಇದು ಜಗತ್ತಿನ ಮುಂದೆ ಇರುವಂತಹ ನಗ್ನ ಸತ್ಯ. ಇದನ್ನು ಅರಗಿಸಿಕೊಳ್ಳಲು ಈಗಲೂ ಕೂಡ ಅನೇಕರಿಗೆ ಕಷ್ಟವಾಗಬಹುದು. ಭಾರತೀಯ ಸೈನ್ಯದ ಮೊದಲ CDS ಆಗಿದ್ದಂತಹ ಜನರಲ್ ಬಿಪಿನ್ ರಾವತ್ ಅವರು ಭಾರತವು 2.5 ವೈರಿಗಳೊಂದಿಗೆ ಸೆಣಸಾಡುವ ಅವಶ್ಯಕತೆ ಇದೆ ಅಂತ ಹೇಳಿದರು. ಇಲ್ಲಿ 2 ಅಂದರೆ ಪಾಕಿಸ್ತಾನ ಮತ್ತು ಚೀನಾ, 0.5 ಅಂದರೆ ದೇಶದೊಳಗೆ ಇರುವಂತಹ ದೇಶದ್ರೋಹಿಗಳು. ದೆಹಲಿ ಬಾಂಬ್ ಸ್ಫೋಟದ ನಂತರ ದೇಶದೊಳಗೆ ವೈಟ್ ಕಾಲರ್ ದೇಶದ್ರೋಹಿಗಳ ಇರುವಿಕೆ ಇನ್ನಷ್ಟು ಸ್ಪಷ್ಟವಾಗಿದೆ. ಹೇಗೆ ನಕ್ಸಲರನ್ನ ನಿರ್ನಾಮ ಮಾಡಲು ಕೇಂದ್ರ ಸರ್ಕಾರವು ಪಣ ತೊಟ್ಟುಕೊಂಡು ಕೆಲಸ ಮಾಡಿತ್ತೋ, ಇವರುಗಳನ್ನು ಕೂಡ ಇದೇ ರೀತಿಯಲ್ಲಿ ನಿರ್ನಾಮ ಮಾಡಬೇಕು. ನಕ್ಸಲರ ವಿಚಾರದಲ್ಲಿ ಶರಣಾಗತಿ ಎಂಬ ಪರಿಕಲ್ಪನೆ ಇತ್ತು, ಆದರೆ ಇಲ್ಲಿ ಆ ಪರಿಕಲ್ಪನೆಯೂ ಇರಕೂಡದು. ಹಾಗೆಯೇ ಇವರುಗಳಿಗೆ ಸಪೋರ್ಟ್ ಶೀಲ್ಡ್ ಆಗಿ ನಿಲ್ಲುವ ಭಯೋತ್ಪಾದಕ ಚಟುವಟಿಕೆಗಳು ನಡೆದಾಗ ಅದರ ಮೂಲವನ್ನು ತಿರುಚಿ ಡೈವರ್ಟ್ ಮಾಡುವ ಸಾಫ್ಟ್ ಟೆರರಿಸ್ಟ್ಗಳಿಗೂ ಕೂಡ ಇದೇ ಪಾಠವನ್ನು ಕಲಿಸಬೇಕು. ಸ್ನೇಹಿತರೆ, ಇದು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.